ಬೇಸಿಗೆ ಸಮಯದಲ್ಲಿ ವ್ಯಾಯಾಮ ಅಥವಾ ಯಾವುದೇ ವರ್ಕೌಟ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಅನ್ಸುತ್ತೆ. ಇವತ್ತು ನಾವು ಬೇಸಿಗೆ ಸಮಯದಲ್ಲಿ ವ್ಯಾಯಾಮ ಮಾಡಿದ ನಂತರ ಮತ್ತೆ ಮಾಡೋ ಮೊದಲು ಯಾವ ರೀತಿಯ ಸಲಹೆಗಳನ್ನ ಪಾಲಿಸಬಹುದು ಅನ್ನುವಂತಹ ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ. ಹೈಡ್ರೇಟ್ ಆಗಿರೋದು, ವಿಶೇಷವಾಗಿ ನೀವು ಹೆಚ್ಚಿಗೆ ಬೆವರುವಾಗ ಅಂದ್ರೆ ವರ್ಕೌಟ್ ಮಾಡುವಾಗ ಎಲೆಕ್ಟ್ರೋಲೈಟ್ ಅಥವಾ ಎಳ್ನೀರನ್ನ ಕುಡೀರಿ. ಹಾಗೆ ಯಥೇಚ್ಛವಾಗಿ ನೀರನ್ನ ಸೇವಿಸಿ. ಗಾಳಿ ಆಡುವಂತಹ ಮತ್ತೆ ನಿಮಗೆ ಆರಾಮದಾಯಕವಾಗಿರುವಂತಹ ಬಟ್ಟೆಗಳನ್ನ ಧರಿಸಿ. ಉದಾಹರಣೆಗೆ ರ್ಯಾಪಿಡ್ ಡ್ರೈ ಆಗಿರುವಂತಹ ಬಟ್ಟೆಗಳಿರಬಹುದು, ಹಗುರಾಗಿರುವಂತಹ ಬಟ್ಟೆಗಳಿರಬಹುದು, ಇದನ್ನ ನೀವು ಆಯ್ಕೆ ಮಾಡಿಕೊಳ್ಳಿ. ಇನ್ನು ತಂಪಿನ ಸಮಯದಲ್ಲಿ ವ್ಯಾಯಾಮ ಮಾಡಿ. ಉದಾಹರಣೆಗೆ ಮುಂಜಾನೆ ಇರಬಹುದು ಅಥವಾ ಸಂಜೆ ಆಗಿರಬಹುದು. ಈ ಸಮಯದಲ್ಲಿ ನೀವು ವ್ಯಾಯಾಮ ಮಾಡೋದ್ರಿಂದಾಗಿ ನಿಮಗೆ ಹೆಚ್ಚಿನ ಶ್ರಮ ಆಗೋದಿಲ್ಲ. ಇನ್ನು ವ್ಯಾಯಾಮದ ತೀವ್ರತೆ, ಹೈ ಇಂಟೆನ್ಸಿಟಿ ವರ್ಕೌಟ್ ಗಳನ್ನ ಮಾಡೋ ಮುಂಚೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಧಾನವಾಗಿ ಅದನ್ನ ಪ್ರಾರಂಭಿಸಿ ನಂತರ ಹೈ ಇಂಟೆನ್ಸಿಟಿ ವರ್ಕೌಟ್ ಗಳನ್ನ ಮಾಡಿ. ಒಮ್ಮೆಲೆ ತೀವ್ರತೆಯನ್ನ ಹೆಚ್ಚಿಸಬೇಡಿ. ಸಾಧ್ಯವಾದಾಗ ನೀವು ಮನೆಯಲ್ಲಿ ಪುಷ್ ಅಪ್ಸ್, ಪುಲ್ ಅಪ್ಸ್, ಹಾಗೆ ಸ್ಕ್ವಾಟ್ಸ್, ಹಾಗೆ ಇನ್ನಿತರ ವ್ಯಾಯಾಮಗಳನ್ನ ಮಾಡಬಹುದು. ಜೊತೆಗೆ ವೆಯ್ಟ್ ಲಿಫ್ಟಿಂಗ್ ಕೂಡ ಮಾಡಬಹುದು. ಸನ್ ಪ್ರೊಟೆಕ್ಷನ್ ಗೇರ್ ಗಳನ್ನ ಬಳಸಿ. ಉದಾಹರಣೆಗೆ ನೀವು ಹೊರಗಡೆ ವ್ಯಾಯಾಮ ಮಾಡ್ತಾ ಇದ್ದೀರಾ ಅಥವಾ ಹೊರಾಂಗಣದಲ್ಲಿ ಮಾಡ್ತಾ ಇದ್ದೀರಾ ಅಂದ್ರೆ ಹೆಚ್ಚಿನ ಎಸ್ ಪಿ ಎಫ್ ಇರುವಂತಹ ಸನ್ಸ್ಕ್ರೀನ್ ಲೋಷನ್ ಗಳನ್ನ ಬಳಸಿ. ಹಾಗೇನೆ ಕನ್ನಡಕಗಳನ್ನ ಬಳಸಿ, ಹಾಗೆ ಟೋಪಿಯನ್ನ ಕೂಡ ಬಳಸಿ. ವಿವಿಧ ಚಟುವಟಿಕೆಗಳನ್ನ ಕೂಡ ಪ್ರಯತ್ನಿಸಬಹುದು. ಏಕತಾನತೆ ಇರುವಂತಹ ವ್ಯಾಯಾಮಗಳ ಬದಲಿಗೆ ಈಜನ್ನ ಆಡಬಹುದು ಅಥವಾ ಗೆಳೆಯರ ಜೊತೆಗೆ ವಾಟರ್ ಬಲೂನ್ ಆಕ್ಟಿವಿಟೀಸ್ ಗಳನ್ನ ಆಡಬಹುದು ಅಥವಾ ವಾಟರ್ ಏರೋಬಿಕ್ಸ್ ಕೂಡ ಮಾಡಬಹುದು. ಇದೆಲ್ಲದರ ಜೊತೆಗೆ ಒಂದು ಪ್ರಮುಖವಾಗಿರೋ ಅಂಶ ಏನಂದ್ರೆ ವ್ಯಾಯಾಮ ಆದ ನಂತರ ಕೂಲ್ ಡೌನ್ ಆಗೋದು. ಸರಿಯಾಗಿರುವಂತಹ ವಿಶ್ರಾಂತಿ ಅತ್ಯಗತ್ಯ. ನೀವು ನಿಮ್ಮ ವ್ಯಾಯಾಮದ ನಂತರ ತಂಪಾಗಿರೋ ನೀರಿನಲ್ಲಿ ಸ್ನಾನ ಮಾಡಬಹುದು, ಈಜಬಹುದು. ಹಾಗೆ ಅತಿ ಹೆಚ್ಚಿನ ಪ್ರಮಾಣದ ನೀರನ್ನ ನೀವು ಕುಡಿತಾ ಇದ್ದೀರಿ ಅನ್ನೋದನ್ನ ಮಾತ್ರ ಖಾತ್ರಿಪಡಿಸ್ಕೊಳ್ಳಿ. ಹೆಚ್ಚಿನ ಮಾಹಿತಿಯನ್ನ ಒಳಗೊಂಡಂತಹ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.